ಮಂಡಿ ಮತ್ತು ಸೊಂಟ ಇದು ಜಾಸ್ತಿ ಅಂದರೆ ನನಗೆ ಇಲ್ಲಿ ಮಂಡಿ ಮತ್ತು ಇದೆ ಜಾಸ್ತಿ.
ಈಗ ಬಲಭಾಗದಲ್ಲಿ ಚಪ್ಪೆ ಅಲ್ವಾ, ಸೊಂಟ ನೋವಿದೆಯಲ್ಲಮ್ಮ?
ಹ್ಞೂ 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 ಹ್ಞೂ.
ಹಾಂ. ಆಮೇಲೆ ಸರ್, ಈಗ ನಿಮ್ಮೂರವರು ಯಾರು ಬಂದಿದ್ರು?
ಅಂದರೆ ನಮ್ಮೂರಲ್ಲ, ಇವ್ರ ತಮ್ಮನೇ ಹೇಳಿದ್ದು, ಒಂದು ಮೂರು ಜನ ಬಂದಿದ್ರಂತೆ.
ಜಗದೀಶ ಅಂತ ಸರ್ ಅವರ ಅಕ್ಕನ ಕಣೆ ಯಾರೋ, ಅಕ್ಕನ ಕಣೆ ಯಾರೋ ಗೊತ್ತಿಲ್ಲ, ಒಟ್ಟಲ್ಲಿ ಅಕ್ಕನ ಅಮ್ಮನೋ ಗೊತ್ತಿಲ್ಲ.
ಹಾಂ ಹಾಂ, ಜಗದೀಶ್ ಅಂತ ಅನ್ನೋರು ಬಂದಿದ್ರು.
ಹ್ಞೂ ಹ್ಞೂ, ಜಗದೀಶ್ ಅವ್ರು ಕರ್ಕೊಂಬಂದಿದ್ರು.
ಅವರ ಅವ್ರ ರಿಲೇಷನ್ ಮೂರು ಜನ ಬಂದಿದ್ರು.
ಹ್ಞೂ, ಆಲ್ಪುರಿ ಅವ್ರದ್ದು.
ಯಾವ ಊರವ್ರವರು?
ನೋಡಿಕೆರೆ ಹತ್ರ ಆಲ್ಪುರು, ತಿಪಟೂರು ತಾಲೂಕು.
ತಿಪಟೂರು ತಾಲೂಕು.
ಹ್ಞೂ ಹಾಂ, ಅವರೇ ಅವ್ರು ಬಂದು ಅಡ್ರೆಸ್ ಕೊಟ್ಟಿದ್ದಾರೆ ಒಂದು ಆರು ನಾಲ್ಕು ತಿಂಗಳ ಹಿಂದೆನೇ, ನಾನು ಬಂದಿಲ್ಲ, ಇನ್ನೂ ಹೋಗಿಲ್ವಾ ಅಂತ ಅವರೇ ಮತ್ತೆ ಇದು ಮಾಡಿರೋದು.
ಅವ್ರು ಫುಲ್ ಆರಾಮಾಗಿದ್ದಾರೆ ಈಗ. ಬಂದೋಗೆ ಅಲ್ಲ ಐದಾರು ವರ್ಷ. ಹ್ಞೂ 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 ಸರಿ, ಒಟ್ಟು ಅವರಂತೂ ಆರಾಮಿದ್ದಾರಲ್ಲ, ಅವರೇ ನಿಮ್ಗೆ ಹೇಳಿ ಕಳಿಸಿದ್ರು?
ಹಾಂ, ಆರಾಮಿದ್ದಾರೆ. ಅದಕ್ಕೋಸ್ಕರ ಅದಕ್ಕೆ ಅವರೇ ಹೇಳಿರೋದು.
ಓಕೆ, ಅವ್ರಿಗೂ ಹಿಂಗೆ ಸೊಂಟ ನೋವಿತ್ತು.
ಹ್ಞೂ
ಹಾಂ ಸರಿ, ಈಗ ನೋವಿದೆಯಲ್ಲಮ್ಮ?
ಹ್ಞೂ ಸರ್,
ಹಾಂ ಸರಿ, ನಾನು ಟ್ರೀಟ್ಮೆಂಟ್ ಆದಮೇಲೆ ಇರುತ್ತೆ ಅಲ್ಲ, ನೀವು ನೀವೇ ಕವರ್ ಮಾಡಿ ಹಿಂಗೆ ಹೇಳ್ಕೊಳ್ಳಿ. ಟ್ರೀಟ್ಮೆಂಟ್ ಆದಮೇಲೆ ನೋವು ಇರುತ್ತೆ ಅಲ್ಲ, ನಾನು ನಿಮ್ಗೆ ಹೇಳೋದು ಬರ್ತೀನಿ, ಆಯಿತಾ?
ಹ್ಞೂ
ಸೆಂಟ್ರಿಗೆ ಬರ್ರಿ ಟೇಬಲ್ಗೆ, ಸರ್ಕಳಿ,
ಮಧ್ಯ ಮಧ್ಯಕ್ಕೆ ಮಧ್ಯಕ್ಕೆ ಕರೆಕ್ಟ್.
ಕಾಲು ಜೋಡಿಸಿ, ಕಾಲು ಲೂಸ್ ಬಿಡಮ್ಮ, ಲೂಸ್ ಬಿಡ್ಬೇಕು, ಮೈ ಲೂಸ್ ಬಿಡ್ಬೇಕು. ಇಲ್ಲಿ ಬರ್ರಿ, ಇದು ಎತ್ತರ ಇದೆ ನೋಡಿ, ಇದು ಸಣ್ಣ ಇದೆ.
ಹ್ಞೂ, ಅದೇ ಗೊತ್ತಾಯ್ತು. ಇದು ಅದೇ ಈ ಸೈಡು ಹೊಡ್ತಾ ಬರುತ್ತೆ.
ಹಾಂ ಹ್ಞೂ ಹ್ಞೂ ಟೇಬಲ್ ಅಂತೂ ಲೆವೆಲ್ ಇದೆ, ಹೌದಾ?
ಹಂಗೆ ಅದೇ ಮಾಡಿದರೆ ಹೇಳಿದ್ರಲ್ಲ, ಬೆಳ್ಳನ್ನು ಇದು ಚಿಕ್ಕದು ಇದು. ಹ್ಞೂ ಹ್ಞೂ
ಇದು ಮೇಲಿದೆ. ಕತ್ತೆತ್ ನೋಡಮ್ಮ, ಇದು ಬೆರಳು ಎತ್ತರ ಇದೆ ನೋಡ್ರಿ, ಕಾಣ್ತಾ ಇಲ್ವಾ?
ಕಾಣಿಸುತ್ತೆ ಸರ್. ಆದರೆ ಇದು
ಹ್ಞೂ ಬಿಡಿ.
ಡೋರ್ ಇರಲ್ಲ, ಹಾಕ್ಲ.
ಹ್ಞೂ ಹಾಕಿ, ಮೈ ಲೂಸ್ ಬಿಡಮ್ಮ, ಲೂಸ್ ಬಿಡ್ರಿ, ಲೂಸ್ ಬಿಡ್ರಿ. ಹ್ಞೂ ಓಪನ್ ಓಪನ್. ವಯಸ್ಸು ಎಷ್ಟಮ್ಮ?
ನಲ್ವತ್ತು.
ಈ ಕಾಲು ಮಡ್ಚ್ರಿ, ತೊಡೆ ಮೇಲೆ ಹಾಕಿ, ಮೈ ಲೂಸ್ ಬಿಡ್ರಿ, ಬಿಡ್ರಿ ಬಿಡ್ರಿ, ಸೀದಾ ಚಾಚಿ, ಇದು ಮಡ್ಚ್ರಿ. ಹ್ಞೂ ಹ್ಞೂ ಬಿಡ್ರಿ.
ಇದನ್ನು ಹಿಂದ್ಗಡೆನೇ ಇರಲಿ, ಇಲ್ಲಿ ಇಲ್ಲಿ ಇದೇನು ಕವರ್ ಮಾಡೋದು ಬೇಡ, ಹಂಗೆ ಇರಲಿ. ಇದು ಡ್ರೆಸ್ ಮೇಲ್ ಮಾಡ್ರಿ ಒಕ್ಕಳದವ್ರು.
ಇದೇನು ಕವರ್ ಬೇಡ, ಹಂಗೆ ಇರಲ್ಲ.
ಹಂಗೆ ಅಲ್ಲ, ನನ್ನ ಬೆನ್ ಕವರ್ ಆಗಲ್ಲ ಅಷ್ಟೇ.
ಹಾಂ ಸರಿ, ಓಕೆ.
ಬಲಗಾಲ ಮೇಲೆ ಎತ್ತಮ್ಮ, ಎಷ್ಟಾಗುತ್ತೋ ಅಷ್ಟು ಎತ್ತಿರಿ. ಬಿಡ್ರಿ, ಎಡಗಾಲ ಎತ್ತಿರಿ, ಬಿಡ್ರಿ, ಈ ಕಡೆ ಕಾಲು ಎತ್ತಿರಿ, ಬಿಡ್ರಿ, ಆ ಕಡೆ ಕಾಲು ಎತ್ತಿರಿ, ಬಿಡ್ರಿ ಸರ್. ರಸ್ಕಲ ಬಿಡ್ರಿ. ಇದು ಒಕ್ಕಳಕ್ಕೆ ಇಟ್ಕೊಂಡು ಉಲ್ಟಾ ಮಲಗಮ್ಮ. ಓಕೆ, ಸ್ವಲ್ಪ ಈ ಕಡೆ ಸರ್ಕೊಳ್ರಿ, ನನ್ನ ಕಡೆ ಸರ್ಕೊಳ್ರಿ.
ಕರೆಕ್ಟಾಗಿ ಇಟ್ಕೆ ಹೋಗ್ಲಿಕ್ಕೆ ಅದು
ಕೈ ಮೇಲೆ ತಗೊಳ್ರಿ. ಕಂಫರ್ಟ್ ಇದ್ದೀರಲ್ಲಮ್ಮ? ಓಕೆನಾ? ಈ ಕೈಯು ಈ ಕಾಲು ಮೇಲೆ ಎತ್ತಿರಿ. ಇದು ಇದು
ಬಲ್ಗಡೆದು ಬಲ್
ಹ್ಞೂ ಸಾಕು, ಅಷ್ಟೇ ಅಷ್ಟೇ ಸಾಕು. ಇದು ಇದು ಎತ್ತಿರಿ, ಬಿಡ್ರಿ, ಸಾಕು, ಎಷ್ಟಾಗುತ್ತೋ ಅಷ್ಟು.
ಏ ಉಲ್ಟೆ ಎತ್ತಿದೀಯ ಕಾಲು.
ಇದು ಇದು ಎತ್ತಿರಿ, ಬಿಡ್ರಿ. ಇದು ಇದು ಎತ್ತಿರಿ, ಬಿಡ್ರಿ, ಸಾಕು ಬಿಡ್ರಿ. ಓಕೆ ಅಲ್ಲ? ಏನು ಹಿಂಸೆ ಆಗ್ತಾ ಇಲ್ಲಲ್ಲ? ಹ್ಞೂ ಕಾಲು ಮಡ್ಚ್ರಿ, ಇದು ಮಡ್ಚ್ರಿ, ಬಿಡ್ರಿ, ಮೈ ಲೂಸ್ ಬಿಡ್ರಿ, ಬಿಡ್ರಿ ಬಿಡ್ರಿ, ಹ್ಞೂ ಬಿಡ್ರಿ. ಇದು ಮಡ್ಚ್ರಿ, ಬಿಡ್ರಿ ಬಿಡ್ರಿ ಬಿಡ್ರಿ. ಈಗ ಆ ಕಡೆ ತಿರುಗಿ, ಗೋಡೆ ಕಡೆ ತಿರುಗಿ ಮಲಗಿ, ಅದು ಕೊಡ್ರಿ, ಕೈ ಕಟ್ರಿ, ಕೆಳಗಿನ ಕಾಲು ಚಾಚ್ರಿ, ಕೆಳಗಿನ ಚಾಚ್ರಿ, ಕೈ ಕಟ್ರಿ, ಈ ಕಡೆ ಬೆಂಡ್ ಹಾಕ್ರಿ, ಉಸಿರು ಒಳ ತಗೊಳ್ರಿ, ಬಿಡ್ರಿ ಬಾಯಿಂದ, ಹ್ಞೂ ಬಿಡ್ರಿ. ಈ ಕಡೆ ತಿರುಗ್ರಿ, ಕೈ ಕಟ್ರಿ, ಮೇಲಿನ ಕಾಲು ಮಡ್ಚ್ರಿ, ಕೆಳಗಿನ ಚಾಚ್ರಿ, ಆ ಕಡೆ ತಿರುಗ್ರಿ, ತಿರುಗ್ರಿ, ಉಸಿರು ಒಳ ತಗೊಳ್ರಿ, ಬಿಡ್ರಿ, ತಗೊಳ್ರಿ, ಬಿಡ್ರಿ.
ಹ್ಞೂ ಸೀದಾ ಮಲ್ಗಮ್ಮ, ಮೈ ಲೂಸ್ ಬಿಡ್ರಿ, ಕಾಲು ಜೋಡಿಸ್ರಿ. ಇಲ್ಲಿ ಬರ್ರಿ ಸರ್, ಪೆನ್ನಿನ ಮಾರ್ಕ್ ನೋಡ್ರಿ, ಈಗ ನೋಡ್ರಿ.
ಹ್ಞೂ
ಓಕೆ,
ಬೆಳೆದು ಇದು ಮಾಡ್ಬೋದು ಇವಾಗ.
ಯಾವುದು ಅದರದ್ದು ನೋಡ್ತೀನಿ, ತೋರಿಸ್ತೀನಿ ನಿಮಗೆ.
ಸರಿ, ಓಕೆ.
ಇದಂತೂ ಲೆವೆಲ್ ಆಯ್ತಲ್ಲ ನೋಡಮ್ಮ.
ಹ್ಞೂ
ಇದು ಕಾಲಿನ ಸೆಟ್ ಆಗಿದೆ ಈಗ ನೋಡ್ರಿ. ಇಲ್ಲಿಗೆ ಇತ್ತದು ಬೆರಳು, ನಿಮ್ಮ ಯಜಮಾನ್ರು ನೋಡಿದ್ರು. ಹ್ಮ್ ಇದು ಸೆಟ್ ಆಗಿದೆ. ಇದು ಹಿಂಗೆ ಇರ್ಬೇಕು ಅಂದ್ರೆ ನೀವು ಹಿಂಗೆ ಡೈರೆಕ್ಟ್ ಹೇಳ್ಬಾರ್ದು ಯಾವಾಗಲೂ.
ಹಿಂಗೆ ಹೇಳ್ಬಾರ್ದು.
ಹಿಂಗೆ ಹೇಳ್ಬಾರ್ದು, ಹಿಂಗೆ ಮಲಗಬಾರ್ದು. ಮೊದಲಾಗಿ ಕೈ ಉರಿ ಹೇಳ್ಬೇಕು.
ಬಲಗಡೆಗೆ ಇಲ್ಲ ಲೆಫ್ಟಿಗೆ? ಲೆಫ್ಟಿಗೆ ಹೇಳ್ಬೇಕಾ?
ಹಾ, ತಿರುಗಿ ಈ ಕಡೆ ತಿರುಗಿ ಕೈ ಉರಿ ಎದ್ದಡಿ,
ಲೆಫ್ಟಿಗೆ ಹೇಳ್ಬೇಕು. ಬಲಗಡೆಗೆ ಮಲ್ಗೆ. ಯಾವತ್ತು ಹಿಂಗೆ ಹೇಳ್ಬಾರ್ದು ಅಂತ. ಹಾಂ, ಆ ಥರ ಎದಳಿ ಎದಳಿ ಕೆಳಗೆ ಊರಿ
ಕೈ ನೆಲಕ್ಕೆ ಕೈ ಊರ್ಬೇಕು. ಹಾ, ಹಂಗೆ ಕೆಳಗಿಳಿರಿ, ಕೆಳಗೆ ಬರ್ರಿ, ಅದ್ರ ಮೇಲೆ ಕಾಲಿಟ್ಟು ಕೆಳಗಿಳಿರಿ, ಹಿಂಗೆ ಹಿಡ್ಕೊಳಮ್ಮ, ಹಿಂಗೆ ಎತ್ತಿರಿ, ಎತ್ತಿ ಎತ್ತಿ, ಇಲ್ಲೇ ಈ ಕಡೆ ಬಿಡ್ರಿ, ಆರಾಮಾಗಿ ಕೆಳಗೆ ಬೆಂಡ್ ಆಗ್ರಿ, ಎಷ್ಟಾಗುತ್ತೆ ಅಷ್ಟು ಬೆಂಡ್ ಆಗ್ರಿ.
ಎಂತ
ಹ್ಞೂ ಬಿಡ್ರಿ, ಕೆಳಗೆ ಬಿಡ್ರಿ ಕೈ, ಈ ಕಡೆ ತಿರುಗಿ ಕೈ ಕೊಡ್ರಿ, ಹಿಂಗನ್ನಿ ಬರ್ರಿ ಸರ್. ಈಗ ಈ ಲೈನು ಈ ಲೈನು ಜೋಡಿಸ್ರಿ. ಅದೆರಡು ಜೋಡಿಸಿದ್ದೀರಾ ಈಗ? ಮೇಲೆ ಕೆಳಗೆ ಇಡಬೇಡ್ರಿ, ಕರೆಕ್ಟಾಗಿ ಜೋಡಿಸ್ರಿ.
ಕರೆಕ್ಟಾಗಿ ನಿನಗೆ ಗೊತ್ತಾಗಬೇಕು.
ನೋಡ್ರಿ ಮೇಲೆ ಕೆಳಗೆ ಹಿಡಿದಾರ.
ಸ್ವಲ್ಪ ಹಿಂದಕ್ಕೆ ತೆಗೀದ. ಹ್ಞೂ ಹ್ಞೂ ಸಾಕು.
ಹಾಂ, ಅಲ್ಲಿ ಲೆವೆಲ್ ಇದೆಯಾ?
ಹ್ಞೂ
ಈಗ ಇಲ್ಲಿ ನೋಡ್ರಿ.
ಹ್ಞೂ
ಓಕೆ ನೋಡಮ್ಮ, ಲೆವೆಲ್ ಇದೆ. ಇದು ಲೆವೆಲ್ ಆಯ್ತು ಅಂದರೆ ಸ್ಪೈನಲ್ ಕಾಲಮಲ್ಲಿ ಲೆವೆಲ್ ಆಯಿತು ಅಂತ ಅರ್ಥ. ಈಗ ವಾಕ್ ಮಾಡ್ರಿ, ತಲೆಯಲ್ಲಿರೋದು ತೆಗೀರಿ ಭಯನ. ಎಷ್ಟು ಬಿಗಿ ಮೈ ಬಿಗಿ ಹಿಡ್ದಾರ ನೋಡ್ರಿ ಅವ್ರು. ಮೈ ಲೂಸ್ ಬಿಡ್ರಿ, ಮೈ ಲೂಸ್ ಬಿಡಮ್ಮ, ನೋಡು ಹಿಂಗೆ ಮೈ ಲೂಸ್ ಬಿಡ್ರಿ, ಫ್ರೀಯಾಗಿರ್ರಿ.
ಫ್ರೀಯಾಗಿ ಇದು ಮಾಡು.
ಈಗ ವಾಕ್ ಮಾಡ್ರಿ, ಸೊಂಟ ನೋವಿರಲ್ಲ ನೋಡ್ರಿ. ಬಿಟ್ಟು ವಾಕ್ ಮಾಡ್ರಿ, ಹಿಂಗೆ ಹಿಂಗೆ ಇಡ್ತಾರೆ, ಹಂಗಲ್ಲ ಹಂಗಲ್ಲ, ಹಿಂಗೆ ಅಡ್ಡ. ಹಾಂ, ಇಲ್ಲಿ ಬರ್ರಿ, ಹಿಂಗೆ ಹಿಂಗೆ
ಇಲ್ಲ ಮ್ಯಾಮ್,
ಮೈ ಲೂಸ್ ಬಿಟ್ಟು ನಡಿಯಮ್ಮ, ಸೊಂಟ ನೋವಿರಲ್ಲ ನೋಡಮ್ಮ.
ಮೈ ಲೂಸು ಅಂದರೆ ಫಾಸ್ಟು, ಸುಮ್ಮನೆ ಸ್ಲೋಪಾಗಲ್ಲ, ಸ್ವಲ್ಪ ಫ್ರೀಯಾಗಿ ಆ ಥರ ಫ್ರೀಯಾಗಿ ಹಂಗೆ ಅಂತ.
ಪಾರ್ಕ್ ನಡೆಯಲ್ವಾ? ಪಾರ್ಕಲ್ಲಿ ಆರಾಮ ನಡೆಯಲ್ವಾ ರಿಲ್ಯಾಕ್ಸ್ ಆಗಿ? ಹಂಗೆ ನಡಿ, ಸೊಂಟ ನೋವು ಇರಲ್ಲ ನೋಡ್ರಿ. ಆ ತಲೆಯಲ್ಲಿರೋದು ತೆಗೀರದು.
ಇದೆಯಾ?
ಓಡಾಡ್ಬೇಕಾದ್ರೆ ನೋಯ್ತಾ ಇಲ್ಲ ಸರ್.
ಹಾ, ಕೂತ್ಕೊಂಡಿದ್ದಾಳ್ರಿ.
ಕೂತ್ಕೋ, ಕೆಳಗೆ ಕೂತ್ಕೋ, ನೆಲಕ್ಕೆ ಕೂತ್ಕೋ ಹಂಗೆ. ಎಷ್ಟ ನೋಡಲ್ಲ, ಕೂತ್ಕೋ ಮುಂದಕ್ಕೆ.
ಹಾ, ಕೂತ್ಕೊಳ್ರಿ. ಹ್ಮ್ ಎದ್ದೇಳ್ರಿ, ಇರಲ್ಲ ನೋಡ್ರಿ, ಆರಾಮಾಗಿ ಎದ್ದೇಳ್ರಿ. ಆ ಭಯ ತಲೆಯಿಂದ ತೆಗೀರಿ ಅಷ್ಟೇ. ನೋವು ಅನಿಸ್ತಾ ಇಲ್ಲ ಈಗ?
ಹಿಂದಗಡೆ ಏನು ಅನ್ನಿಸ್ತಾ ಇಲ್ಲ ಸರ್.
ಮತ್ತೆ ಇಲ್ಲ, ನೋವು ಇಲ್ಲ, ಬರ್ರಿ. ಇಷ್ಟೇ ಟ್ರೀಟ್ಮೆಂಟ್.
ಸ್ವಲ್ಪ ಮೈಂಡ್ ಫ್ರೀ ಮಾಡ್ಕೆ ನೀನು.
ಆ ಭಯ ತಲೆಯಿಂದ ಹೋಗುವಷ್ಟು ನೀವು ಸರಿ ಹೋಗಲ್ಲ. ನೀವು ಇಷ್ಟು ವರ್ಷ ಅಷ್ಟು ಜನದ ಹತ್ರ ಟ್ರೀಟ್ಮೆಂಟ್ ತಗೊಂಡಿದ್ರಿ, ಎಲ್ಲೂ ಹೋಗಿಲ್ಲ, ಐದು ನಿಮಿಷಕ್ಕೆ ಹೆಂಗ್ ಹೋಗುತ್ತೆ ಅನ್ನೋ ಅನುಮಾನ ನಿಮಗೆ. ಗೊತ್ತಾಯ್ತಾ? ಹೆಂಗಾರ ನಡಿಯಮ್ಮ, ಜೋರ ನಡಿಯಮ್ಮ. ಐತ ನಮ್ಮ ನಾವು
ಕಾಲು ಒಂಚೂರು ನೋಯ್ತಾ ಇದೆ ಸರ್, ಕಾಲು.
ಮೊಣಕಾಲಿಂದ ನಾನು ಮಾಡಿಲ್ಲ, ಸೊಂಟದಷ್ಟೇ ನೋಡ್ರಿ.
ಇಲ್ಲ ಸರ್.
ಸೊಂಟದ ನೋವಿಲ್ಲ. ಅಲ್ಲಿ ಹೇಳ್ರಿ ಅವರೇ ಕ್ಯಾಮ್ರಾಮನ್, ಅವ್ರಿಗೆ ಹೇಳಿ, ಸೊಂಟ ನೋವು ಐತಾ ನಮ್ಮ ಈಗ?
ಇಲ್ಲ ಸರ್.
ಸೊಂಟ ನೋವಿಲ್ಲ.
ನೋಡು, ಕೂತ್ ಕೂತ್ಕೊಂಡು ಇಳಿದು ನೋಡು.
ಕೂತ್ಕೊಂಡೆ ಹತ್ರಿ, ಆಗಲೇ ಆಗ್ತಿದ್ರಲ್ಲ ಹಂಗೆ.
ಹತ್ತು ಕುತ್ಕೋ ನೋಡು. ಅವಾಗ ಏನಂತಿದ್ದೆ, ಇವಾಗ ಏನಂತಿದ್ದೆ ಹೇಳು.
ಆಗ್ಲೇ ಕುತ್ಕೊಳ್ಳೋಕ್ಕೂ ಬರ್ತಿರಲಿಲ್ಲ ನಿಮಗೆ. ಕುತ್ಕೊಳ್ರಿ ಈಗ ಆರಾಮಾಗಿ. ಇರಲ್ಲ, ನಿಮ್ ತಲೆಯನ್ನು ತೆಗಿಬೇಕು.
ಕೆಳಗಡೆ ಓಡಾಡಬೇಕು ಹೇಳಿ.
ಇಳೀರಿ ಈಗ. ಆಗ್ಲೇ ಹೆಂಗ್ ಇಳಿತಿದ್ರು ನೀವು, ಈಗ ಹೆಂಗ್ ಇಳಿತೀರಿ ನೋಡ್ರಿ. ಕಾಲಿನ ಬಿಟ್ಬಿಡ್ರಿ, ಸೊಂಟದಷ್ಟೇ ಗಮನಿಸ್ರಿ. ಇಲ್ಲ ಅಲ್ಲ? ಹ್ಮ್ ಬಿಡ್ರಿ. ಹೇಳ್ರಿ ಕ್ಲೀನಾಗಿ, ಸೊಂಟ ಮುಂಚೆ ಹೆಂಗಿತ್ತು, ಈಗ ಹೆಂಗೈತೆ?
ಸ್ವಲ್ಪ ಕಡಿಮೆ ಆಗಿದೆ.
ನಮ್ಮಲ್ಲಿ ಮಾತಾಡ್ ನೆಟ್ಟಿಗೆ.
ಕಮ್ಮಿ ಆಗಿದೆಯಾ? ಸರಿ. ಈಗ ಸೊಂಟ ನೋವು ಇಲ್ಲ ಅಲ್ಲಮ್ಮ?
ಸೊಂಟ ನೋವು ಕಡಿಮೆ ಆಗಿದೆ, ಕಾಲು ನೋವು.
ಕಾಲ್ ನೋವು ಇದೆ, ಕಾಲ್ ನೋವೇ ನಾನು ಟ್ರೀಟ್ಮೆಂಟ್ ಮಾಡ್ತೇನೆ.
ಹ್ಞೂ.
ಓಕೆ? ಹ್ಮ್ ಬರ್ರಿ, ಇಲ್ಲಿ ಕೂತ್ಕೊಳ್ರಿ. ಸೌಂಡ್ ಬೇರೆ ಇಲ್ಲ. ಹಾಕ್ಬಿಡಿ. ಈಗ ಸೊಂಟ ನೋವು ಇಲ್ಲಲ್ಲ, ಈಗ ಮೊಣಕಾಲು ನೋವು ಇದೆ, ಮೊಣಕಾಲು ನೋವೇ ನಾನು ಟ್ರೀಟ್ಮೆಂಟ್ ಮಾಡ್ತೀನಿ. ಓಕೆ ಅಮ್ಮ? ಓಕೆ.